ನಂದಿತ ಮೋದಿನಿ ವಿಶ್ವವಿನೋದಿನಿ ನಂದಿನುತೆ.
Navratri ಅದೆಷ್ಟೋ ಲಕ್ಷಾಂತರ ಜನರಿಗೆ ಸಂಭ್ರಮದ ವಿಚಾರವಾದರೆ ಇನ್ನೂ ಕೆಲವರಿಗೆ ಗೊಂದಲ, ಭಯದ ವಿಚಾರವೂ ಹೌದು. ಕಾರಣ ಆಚರಣೆ ಬಗೆಗಿರೋ ಕೆಲವು ಮಿಥ್ಯೆಗಳು ಮತ್ತು ಕನ್ಫ್ಯೂಷನ್ಸ್. ಸೋಷಿಯಲ್ ಮೀಡಿಯಾ ಕಾಲವಾಗಿರೋದ್ರಿಂದ ಅಲ್ಲಲ್ಲಿ ಹುಟ್ಟುಕೊಳ್ಳುವಂಥ ಕೆಲವು ಥಿಯರಿಗಳು ಗಾಳಿ ವೇಗದಲ್ಲಿ ಮನಸ್ಸುಗಳನ್ನು ಗೊಂದಲಕ್ಕೀಡು ಮಾಡಿಬಿಡುತ್ತೆ. ಹೀಗಾಗಿ ಸಂಭ್ರಮದಿಂದ ಹಬ್ಬ ಮಾಡಬೇಕಾದ ಜನ ಗೊಂದಲದಲ್ಲಿ ಹಬ್ಬ ಮಾಡೋದಕ್ಕೆ ಶುರು ಮಾಡ್ತಾರೆ. ನವರಾತ್ರಿ ವೇಳೆ ಈ ರೀತಿ ಗೊಂದಲಕ್ಕೀಡು ಮಾಡ್ತಾ ಇರೋ ಕೆಲವು ವಿಚಾರಗಳು ಯಾವ್ಯಾವುದು, ಹಾಗಾದರೆ ಅವಕ್ಕೆಲ್ಲ ಪರಿಹಾರ ಇದೆಯಾ ನೋಡೋಣ ಇವತ್ತಿನ ವಿಡಿಯೋ ಮೂಲಕ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ Dangura Karnataka ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. ನವರಾತ್ರಿ ವಿಚಾರದಲ್ಲಿ ಕೆಲವರಿಗೆ ಕಾಡೋ ಗೊಂದಲಗಳಲ್ಲಿ ಮೊದಲನೇದು ಪದ್ಧತಿ, ಸಂಪ್ರದಾಯ, ಪರಂಪರೆ. ಅರ್ಥಾತ್ ಮೊದಲಿಂದಾನೂ ಮನೆಯಲ್ಲಿ ಅನೂಚಾನವಾಗಿ ಪದ್ಧತಿ ರೀತಿ ಆಚರಿಸ್ಕೊಂಡು ಬಂದಿದ್ರಷ್ಟೇ ನವರಾತ್ರಿ ಆಚರಣೆ ಮಾಡಬೇಕಾ, ಇಲ್ಲ ನಮ್ಮಿಂದ ಅದು ಮೊದಲಾಗಿ ಶುರುವಾಗಬಾರ್ದಾ ಅನ್ನೋ ಗೊಂದಲ ಕೆಲವರನ್ನ ಕಾಡುತ್ತೆ. ಯಾಕಂದರೆ ಗಣೇಶ, ಅಯ್ಯಪ್ಪ, ಅಮ್ಮನವರು ಇವರೆಲ್ಲ ಸ್ವಲ್ಪ ಕಟ್ಟುನಿಟ್ಟಿನ ದೇವರುಗಳಾಗಿರೋದ್ರಿಂದ ಬೇಕಾಬಿಟ್ಟಿ ಆಚರಣೆ ಮಾಡೋ ಹಾಗಿಲ್ಲ. ಇದೇ ಕಾರಣಕ್ಕೆ ನಿರ್ದಿಷ್ಟ ಮಾತುಗಳು ಇಂತಹ ದೇವ ದೇವತೆಗಳ ಬಗ್ಗೆ ಜನಮಾನಸದಲ್ಲಿ ಇದ್ದೇ ಇರುತ್ತೆ. ಈ ಹಿನ್ನೆಲೆಯಲ್ಲಿ ಯಾರಾದರೂ ನಿಮಗೆ ಮನೆಯಲ್ಲಿ ಪದ್ಧತಿ ಇದ್ರಷ್ಟೇ ನವರಾತ್ರಿ ಪೂಜೆ ಮಾಡಿ, ಇಲ್ಲ ಮಾಡೋಕೆ ಹೋಗಬೇಡಿ, ಒಳ್ಳೆಯದ್ರ ಬದಲು ಕೆಟ್ಟದಾಗ್ಬಿಡುತ್ತೆ ಅನ್ನೋ ಸಲಹೆಯನ್ನು ಕೊಟ್ಬಿಡ್ತಾರೆ. ಇದಕ್ಕೆ ಪೂರಕವಾಗಿ ಒಮ್ಮೊಮ್ಮೆ ಕಾಕತಾಳೀಯ ಅನ್ನೋ ರೀತಿ ನವರಾತ್ರಿ ಶುರು ಮಾಡಿದ ಮೊದಲ ವರ್ಷ ಆ ಮನೆಯಲ್ಲಿ ಯಾರಿಗಾದ್ರೂ ಹುಷಾರು ತಪ್ಪಿದ್ರೆ, ಸಣ್ಣ ಪುಟ್ಟ ಅಪಘಾತಗಳಾದರೆ ಅದನ್ನು ನೇರವಾಗಿ ನವರಾತ್ರಿ ಆಚರಣೆಗೆ ತಗಲು ಹಾಕೋರು ಇದ್ದಾರೆ. ನೋಡಿದ್ಯಾ, ನಾನು ಹೇಳಿಲ್ವಾ, ನಮ್ಮ ಮನೆಯಲ್ಲಿ ಇದೆಲ್ಲ ಮಾಡ್ತಿರ್ಲಿಲ್ಲ, ನೀನು ನವರಾತ್ರಿ ಪೂಜೆ ಮಾಡಿದ್ದಕ್ಕೆ ಹಿಂಗೆಲ್ಲ ಆಯಿತು ಅಂತ ಶರ ಬರೆಯೋರಿದ್ದಾರೆ. ಪದ್ಧತಿ ಇಲ್ದಿರೋದನ್ನು ಮಾಡಬಾರ್ದು ಮನೆಯಲ್ಲಿ ಅಂತ ತೀರ್ಪು ಕೊಟ್ಬಿಡ್ತಾರೆ. ಆದರೆ ಒಂದು ವಿಚಾರ ನೆನ್ಪಿಟ್ಕೊಳ್ಳಿ, ಮನೆಯಲ್ಲಿ ಯಾರಾದರೂ ಒಬ್ಬರು ಶುರು ಮಾಡಿದ್ರೇನೆ ಅಲ್ವೇ ಅಲ್ಲೊಂದು ಪದ್ಧತಿ ಶುರುವಾಗೋದಕ್ಕೆ ಅವಕಾಶ ಸಿಗೋದು. ಈ ಸದವಕಾಶ ನಿಮ್ಮ ಇಡೀ ಫ್ಯಾಮಿಲಿಗೆ, ವಂಶಾವಳಿಗೆ ನಿಮ್ಮಿಂದಾನೇ ಸಿಗಲಿ ಬಿಡಿ. ಅರ್ಥಾತ್ ನವರಾತ್ರಿ ಪೂಜೆಯನ್ನು ಈ ಹಿಂದೆ ನಿಮ್ಮ ಮನೆಯಲ್ಲಿ ಮಾಡ್ತಿರ್ಲಿಲ್ಲ ಅಂದ್ರೂ ಕೂಡ ನಿಮ್ಮಿಂದ ಶುರು ಮಾಡಬಹುದು. ಇದರೊಂದಿಗೆ ಮನೆಯಲ್ಲೊಂದು ಅತ್ಯಂತ ಶುಭ ಕೆಲಸ ಶುರು ಮಾಡಿದ ಪುಣ್ಯ ನಿಮ್ಮಿಂದ ಶುರುವಾಗತ್ತೆ. ನವರಾತ್ರಿ ವೇಳೆ ಕೆಲವರನ್ನ ಕಾಡೋ ಎರಡನೇ ಗೊಂದಲ ಅಂದರೆ ವಿಗ್ರಹಾರಾಧನೆ. ಪೂಜೆ ವೇಳೆ ಅಮ್ಮನವರ ವಿಗ್ರಹ ಬಳಸಲೇಬಾರ್ದು ಅಂತ ಕೆಲವರು ಹೇಳ್ತಾರೆ. ಇದು ಭಾಗಶಃ ನಿಜಾನೂ ಹೌದು, ಭಾಗಶಃ ಸುಳ್ಳು ಹೌದು. ವಿಗ್ರಹವನ್ನು ಬಳಸಲೇಬಾರ್ದಾ ಅಂತ ಕೇಳಿದ್ರೆ ಖಂಡಿತ ಬಳಸಲೇಬಾರ್ದು ಅಂತ ಇಲ್ಲ.
ಶಾಸ್ತ್ರಗಳ ಪ್ರಕಾರ ಅಂಗುಷ್ಟ ಅಂದರೆ ಹೆಬ್ಬೆರಳ ಉದ್ದದ ವಿಗ್ರಹಗಳನ್ನಷ್ಟೇ ಮನೆಯಲ್ಲಿ ಇಟ್ಕೊಳ್ಬೇಕು. ಇದಕ್ಕೆ ಒಂದು ಕಾರಣ ಇದೆ. ದೊಡ್ಡ ದೊಡ್ಡ ವಿಗ್ರಹಗಳನ್ನ ಇಟ್ಟುಕೊಂಡಲ್ಲಿ ಪದ್ಧತಿ ಪರಂಪರೆಗಳು ಕೂಡ ದೊಡ್ಡ ದೊಡ್ಡದಾಗಿ ಇರುತ್ತೆ. ಇದೇ ಕಾರಣಕ್ಕೆ ದೇಗುಲಗಳಲ್ಲಿ ಮಾತ್ರ ದೊಡ್ಡ ವಿಗ್ರಹಗಳಿರೋದು. ಯಾಕಂದ್ರೆ ಅಲ್ಲಿ ನಿಯಮಿತವಾಗಿ ಪದ್ಧತಿಗೆ ಅನುಸಾರವಾಗಿ ನಿತ್ಯ ಪೂಜೆ ಆಗುತ್ತೆ, ಸೂಕ್ತವಾಗಿ ಆಚರಣೆ ನೈವೇದ್ಯ ಎಲ್ಲ ನೆರವೇರುತ್ತೆ. ಅದೇ ಮನೆಯಲ್ಲಿ ಇಂತಹವುಗಳನ್ನು ನಿರ್ದಿಷ್ಟವಾಗಿ ಅನುಸರಿಸೋದಕ್ಕೆ ಆಗದೆ ಹೋಗ್ಬೋದು. ಆಗ ಆಚರಣೆಯಲ್ಲಿ ಲೋಪಗಳಾಗಬಾರ್ದು ಅನ್ನೋ ಕಾರಣಕ್ಕೆ ದೇಗುಲಗಳಂತೆ ದೊಡ್ಡ ದೊಡ್ಡ ವಿಗ್ರಹಗಳನ್ನು ಮೂರ್ತಿಗಳನ್ನು ಇಡುವಂತಿಲ್ಲ ಮನೆಯಲ್ಲಿ. ಆದರೆ ಇದು ಗೊತ್ತಿರದ ಕೆಲವರು ಚಂದ ಕಾಣುತ್ತಲ್ಲ ದೇವ್ರ ಮನೆ ಅನ್ನೋ ಕಾರಣಕ್ಕೆ ದೊಡ್ಡ ದೊಡ್ಡ ವಿಗ್ರಹಗಳನ್ನು ತಂದಿಟ್ಕೊಂಡು ಬಿಡ್ತಾರೆ. ಆದರೆ ಅದಕ್ಕೆ ತಕ್ಕಂತೆ ನಿಯಮಗಳನ್ನು ಮಾತ್ರ ಪಾಲನೆ ಮಾಡಿರೋದಿಲ್ಲ. ಇದರಿಂದ ಒಂದಷ್ಟು ನೆಗೆಟಿವ್ ರಿಸಲ್ಟ್ ಆಗೋ ಸಾಧ್ಯತೆಗಳಿರ್ತವೆ. ಈ ಕಾರಣಕ್ಕಷ್ಟೇ ದೊಡ್ಡ ದೊಡ್ಡ ಮೂರ್ತಿಗಳನ್ನು ಬಳಸಬಾರ್ದು ಅಂತ ಹೇಳುತ್ತೆ ಶಾಸ್ತ್ರ. ಬದಲಿಗೆ ಹೆಬ್ಬೆರಳಿನ ಸೈಜ್ ಇರೋ ವಿಗ್ರಹಗಳನ್ನು ಮಾತ್ರ ಬಳಸಬಹುದು. ಯಾವುದೇ ತೊಂದರೆ ಅಥವಾ ದೋಷಗಳಿರೋದಿಲ್ಲ. ಇಲ್ಲ ಇದೆಲ್ಲ ಗೊಂದಲ ಬೇಡಪ್ಪ ಅಂದರೆ ಫೋಟೋಗಳನ್ನು ಇಟ್ಕೊಂಡು ಪೂಜೆ ಮಾಡೋದು ಬಹಳ ಉತ್ತಮ. ಫೋಟೋಗಳಿಗಾದರೆ ನಿರ್ದಿಷ್ಟ ಗಾತ್ರ ಮತ್ತು ಮಿತಿ ಇರೋದಿಲ್ಲ. ನಿಮ್ಮ ಇಚ್ಛೆಗೆ ಅನುಗುಣವಾಗಿ ಫೋಟೋಗಳನ್ನು ಇಟ್ಟುಕೊಂಡೇ ಪೂಜೆ ಮಾಡಬಹುದು. ನವರಾತ್ರಿ ವಿಚಾರದಲ್ಲಿ ಮೂಡೋ ಮೂರನೇ ಗೊಂದಲ ಅಂದರೆ ಯಾವ ರೂಪದಲ್ಲಿರೋ ಅಮ್ಮನವ್ರನ್ನ ಆರಾಧನೆ ಮಾಡಬೇಕು ಅನ್ನೋದು. ಅಂದರೆ ಲಲಿತಾ ರೂಪದಲ್ಲ, ದುರ್ಗಾ ಪರಮೇಶ್ವರಿ ರೂಪದಲ್ಲ, ಕಾಳಿ ರೂಪದಲ್ಲ, ಲಕ್ಷ್ಮೀ ರೂಪದಲ್ಲ, ಸರಸ್ವತಿ ರೂಪದಲ್ಲ, ಹೀಗೆ ಒಂಬತ್ತು ದಿನಗಳ ನವರಾತ್ರಿಯನ್ನು ಯಾವ ರೂಪದಲ್ಲಿ ಮಾತೆಯನ್ನು ಆರಾಧನೆ ಮಾಡೋ ಮೂಲಕ ಸಂಪನ್ನಗೊಳಿಸಬೇಕು? ಯಾವುದೋ ಒಂದು ರೂಪವನ್ನು ಆರಾಧನೆ ಮಾಡಿದ್ರೆ ಇನ್ನೊಂದು ರೂಪದಲ್ಲಿರೋ ಮಾತೆಗೆ ಸಿಟ್ಟು ಬರುತ್ತಾ? ಅಥವಾ ನಿರ್ದಿಷ್ಟ ಸಮಸ್ಯೆಗಳಿಗೆ ನಿರ್ದಿಷ್ಟ ರೂಪವನ್ನೇ ಆರಾಧನೆ ಮಾಡಬೇಕಾ? ಬೇರೆ ರೂಪ ಆರಾಧನೆ ಮಾಡಿದವ್ರಿಗೆ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಆಗೋದಿಲ್ವಾ? ಹೀಗೊಂದು ಗೊಂದಲ ಇರುತ್ತೆ. ಆದರೆ ನಿಮ್ಗೊಂದು ವಿಚಾರ ಗೊತ್ತಿರಲಿ, ವಿದ್ಯೆ ಕರುಣಿಸುವಾಗ ಸರಸ್ವತಿಯಾಗಿ, ಧನ ಧಾನ್ಯ ಕೊಡುವಾಗ ಲಕ್ಷ್ಮಿಯಾಗಿ, ಸಂಕಷ್ಟ ಹರಣ ಮಾಡುವಾಗ ಕಾಳಿಯಾಗಿ ಕಾಣುವ ಅಮ್ಮನ ಮೂಲ ರೂಪ ಒಂದೇ. ಈ ಏಕರೂಪದ ದೈವಿ ತತ್ವಕ್ಕೆ ಶರಣಾಗದ ಹೊರತು ಆರಾಧನೆ ವೇಳೆ ಇಂತಹ ಅಜ್ಞಾನಗಳಾಗೋದು ಸಹಜ. ಹೀಗಾಗಿ ಅಮ್ಮ ಎಲ್ಲ ನೀನೇ ಅಂತ ಶರಣಾಗ್ಬಿಡಿ, ಮುಂದಿನದನ್ನ ಮಾತೆಯೇ ನೋಡ್ಕೊಳ್ತಾಳೆ. ನವರಾತ್ರಿ ವಿಚಾರದಲ್ಲಿ ಕೆಲವ್ರಿಗಿರೋ ನಾಲ್ಕನೇ ಭಯ ಅಂದರೆ ನವದುರ್ಗೆಯರನ್ನ ಪೂಜೆ ಮಾಡಬಾರ್ದು ಅನ್ನೋದು. ನವರಾತ್ರಿ ಆಚರಣೆಯಲ್ಲಿ ಎರಡು ವಿಧಾನಗಳಿವೆ. ಒಂದು ಅಲಂಕಾರದ ರೂಪದಲ್ಲಿ ಮಾಡುವ ಆರಾಧನೆ, ಇನ್ನೊಂದು ಅವತಾರಗಳ ಆಧಾರದಲ್ಲಿ ಮಾಡಲಾಗುವ ಆರಾಧನೆ. ದುರ್ಗಾ, ಬಾಲ, ಗಾಯತ್ರಿ, ಅನ್ನಪೂರ್ಣ, ಲಲಿತಾ ಹೀಗೆ ಅಲಂಕಾರದ ರೂಪದಲ್ಲಿ ನವರಾತ್ರಿ ಆಚರಣೆಗಳು ಕೆಲವು ಕಡೆ ಆಗ್ತವೆ. ಇನ್ನು ಕೆಲವು ಕಡೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ ಅನ್ನೋ ನವದುರ್ಗೆಯರನ್ನೇ ಆರಾಧನೆ ಮಾಡೋ ಪದ್ಧತಿ ಇದೆ. ಇದು ಆಯಾ ಭೂಭಾಗಗಳ ಆಚರಣೆಗೆ ಅನುಗುಣವಾಗಿ ರೂಢಿಯಾಗಿರೋ ಪದ್ಧತಿಯೇ ಹೊರತು ಒಂದು ಕಡೆ ಮಾಡೋದು ಇನ್ನೊಂದು ಕಡೆ ಇಲ್ಲ ಅಂತೇನೂ ಇಲ್ಲ.
ಸಾಕ್ಷಾತ್ ಬ್ರಹ್ಮದೇವನೇ ಮಾರ್ಕಂಡೇಯ ಮಹರ್ಷಿಗೆ ನವದುರ್ಗೆಯರ ಆರಾಧನೆ ಬಗ್ಗೆ ತಿಳಿಸಿದ್ದಾನೆ. ಇದನ್ನ ಮಾರ್ಕಂಡೇಯ ಪುರಾಣದಲ್ಲಿ ಉಲ್ಲೇಖ ಮಾಡಲಾಗಿದೆ. ಇಂತಹ ಮಹಾಮಹಿಮರೇ ನವದುರ್ಗೆಯ ಆರಾಧನೆಯ ಬಗ್ಗೆ ವಿಸ್ತೃತವಾಗಿ ತಿಳಿಸಿ ಹೋಗಿರೋದ್ರಿಂದ ನವದುರ್ಗಾ ಆಚರಣೆ ಬಗ್ಗೆ ಗೊಂದಲ ಅಥವಾ ಭಯ ಬೇಡವೇ ಬೇಡ. ನವರಾತ್ರಿ ವೇಳೆ ಶುರುವಾಗುವ ಮತ್ತೊಂದು ಭಯ ಅಂದರೆ, ಕೆಲವರು ನವರಾತ್ರಿ ವೇಳೆ ಲಲಿತಾ ಸಹಸ್ರನಾಮ ಆರಂಭ ಮಾಡಬೇಕು ಅಂದ್ಕೊಂಡು ಸಂಕಲ್ಪ ಮಾಡಿರ್ತಾರೆ. ಆದರೆ ಸರಿಯಾದ ಅನುಕ್ರಮವಿಲ್ಲದ, ಪದ್ಧತಿ ಇಲ್ಲದ, ಉಪದೇಶವಿಲ್ಲದ ರೀತಿಯಲ್ಲಿ ಪಾರಾಯಣ ಶುರು ಮಾಡಿದರೆ ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅನ್ನೋದೊಂದು ಥಿಯರಿ ಹೊರಬಿದ್ದಿರುತ್ತೆ ಕೆಲವು ಕಡೆ. ನಿರ್ದಿಷ್ಟ ಗುರುವಿನ ಬಳಿ ಉಪದೇಶ ಮಾಡಿಸ್ಕೊಂಡು ಲಲಿತಾ ಸಹಸ್ರನಾಮ ಶುರು ಮಾಡೋದು ಒಳ್ಳೆಯ ವಿಚಾರವೇ. ಆದರೆ ಫಿಸಿಕಲಿ ಗುರುಗಳನ್ನು ಮೀಟ್ ಮಾಡುವಷ್ಟು ಲಕ್ಸುರಿ ಅಥವಾ ಅವಕಾಶ ನಿಮಗಿಲ್ಲ ಅಂದರೆ ಇದ್ದಲ್ಲೇ ಇಂಟರ್ನೆಟ್ನಲ್ಲಿರೋ ಉತ್ತಮ ಗುರುಗಳ ಸಹಸ್ರನಾಮ ಪಾರಾಯಣವನ್ನು ಶ್ರದ್ಧಾ ಭಕ್ತಿಯಿಂದ ಶುದ್ಧವಾಗಿ ಕೂತ್ಕೊಂಡು ಉಪದೇಶ ಅಂತ ಭಾವಿಸಿ ಸಂಕಲ್ಪ ಮಾಡ್ಕೊಳ್ಳಿ. ಅಲ್ಲಿಗೆ ಈ ಕೆಲಸ ಅಬಾಧಿತ. ಇಲ್ಲಿಂದ ಪಾರಾಯಣ ಶುರು ಮಾಡಿ ಪ್ರತಿ ಸಲ ಪಾರಾಯಣವಾದಾಗಲೂ ಅಮ್ಮ ನನ್ನ ಶ್ಲೋಕ ಪಠಣೆಯಲ್ಲಿ ಏನಾದರೂ ವ್ಯತ್ಯಾಸ ಆಗಿದ್ರೆ, ದೋಷಗಳಾಗಿದ್ದರೆ ಚಿಕ್ಕ ಮಕ್ಕಳು ಮಾತಾಡೋದನ್ನು ಕೇಳಿ ಕ್ಷಮಿಸಿ ಆನಂದಿಸೋ ತಾಯಿಯಂತೆ ಕಾರುಣ್ಯ ತೋರಮ್ಮ ಅಂತ ಶ್ರದ್ಧೆಯಿಂದ ಕೇಳಿಕೊಂಡು ಪಾರಾಯಣವನ್ನು ಮುಗಿಸಿ. ಅಲ್ಲಿಗೆ ಯಾವ ತೊಂದರೆ ತಾಪತ್ರಯಗಳ ವಿಚಾರವೇ ಇಲ್ಲ ನಿಮ್ಮ ಭಕ್ತಿ ಮತ್ತು ಸಂಕಲ್ಪಕ್ಕೆ. ನವರಾತ್ರಿ ವೇಳೆ ಕೆಲವ್ರಿಗೆ ಬರೋ ಗೊಂದಲಗಳಲ್ಲಿ ಕೊನೆಯ ಮತ್ತು ಅತ್ಯಂತ ಮುಖ್ಯವಾದದ್ದಿದು. ಅದೇನೆಂದರೆ ದಸರಾ ವೇಳೆ ಕಳಶ ಪ್ರತಿಷ್ಠಾಪನೆ ಮಾಡಬೇಕಾ ಅನ್ನೋದು. ಕಳಶ ಪ್ರತಿಷ್ಠಾಪನೆ ಮಾಡದೇ ಇದ್ರೆ ಪೂಜಾ ಫಲ ಸಿಗೋದಿಲ್ಲ, ಇದು ಕಡ್ಡಾಯ ಅಂತ ಕೆಲವರು ಹೇಳೋದು ಈಗಾಗಲೇ ಪೂಜೆ ಮಾಡಿರೋರಲ್ಲಿ ಗೊಂದಲ ಮೂಡಿಸ್ಬಿಡುತ್ತೆ. ಯಾಕಂದರೆ ವರಮಹಾಲಕ್ಷ್ಮಿ ವೇಳೆ ಕಳಶ ಸ್ಥಾಪನೆ ಬಗ್ಗೆ ಬಹುತೇಕರಿಗೆ ಗೊತ್ತಿರುತ್ತೆ, ಆದರೆ ನವರಾತ್ರಿ ವೇಳೆ ಕಳಶ ಸ್ಥಾಪನೆ ಈ ಬಗ್ಗೆ ಬಹುತೇಕರಿಗೆ ಐಡಿಯಾ ಇರೋದಿಲ್ಲ. ಈ ವಿಚಾರ ಯಾಕೆ ಮುನ್ನೆಲೆಗೆ ಬಂದಿದೆ ಅನ್ನೋದನ್ನ ಮೊದಲು ತಿಳ್ಕೊಳ್ಳಿ. ನಮ್ಮ ಪೂಜೆಯನ್ನು ಭಗವಂತನೊಂದಿಗೆ ಜೋಡಣೆ ಮಾಡೋದ್ರಲ್ಲಿ ಶಾಸ್ತ್ರಗಳ ಪ್ರಕಾರ ಆರು ವಿಧಾನ ಅಥವಾ ಮಾಧ್ಯಮಗಳಿವೆ. ಇವು ಪ್ರಕೃತಿದತ್ತವಾಗಿರೋ ಮೂಲಾಧಾರಗಳು. ಆ ಅಂಶಗಳೇ ಸೂರ್ಯ, ಚಂದ್ರ, ಅಗ್ನಿ, ನೀರು, ಅರ್ಚಕ ಮತ್ತು ಗೋವು. ಇದಕ್ಕೆ ಇನ್ನೂ ಒಂದನ್ನು ಸೇರಿಸಬಹುದು, ಅದಂದ್ರೆ ನಮ್ಮ ಮನಸ್ಸು. ನೀವೆಲ್ಲ ಗಮನಿಸಿರ್ತೀರಾ, ಸೂರ್ಯನ ಮೂಲಕ ಸಂಧ್ಯಾವಂದನೆ ಮಾಡೋದು, ಹೋಮಗಳ ಮೂಲಕ ಹವಿಸ್ಸು ಅರ್ಪಣೆ ಅಂದರೆ ಅಗ್ನಿದೇವನ ಮೂಲಕ ದೇವತಾರಾಧನೆಯನ್ನು ಮಾಡೋದು. ಇದೇ ರೀತಿ ಜಲದ್ವಾರದ ಮೂಲಕ ದೇವರನ್ನು ತಲುಪುವ ಪ್ರಕ್ರಿಯೆ ಕಳಶ. ಈ ಕಾರಣಕ್ಕೆ ಕಳಶ ಸ್ಥಾಪನೆ ಸಂಪ್ರದಾಯದಲ್ಲಿ ಬಂದಿದೆ ವೀಕ್ಷಕರೇ. ಅಕಸ್ಮಾತ್ ನಿಮ್ಮ ಮನೆಗಳಲ್ಲಿ ಕಳಶ ಸ್ಥಾಪನೆ ಇಲ್ವಾ, ಗೊಂದಲ ಬೇಡ, ದೀಪಗಳನ್ನು ಹಚ್ತೀರಲ್ವಾ, ಅಷ್ಟೇ ಸಾಕು. ಆ ಜ್ಯೋತಿಯ ಮೂಲಕವೇ ನೀವು ಜಗನ್ಮಾತೆಯನ್ನ ಸಂಧಿಸಬಹುದು.
ಇದಿಷ್ಟು ನವರಾತ್ರಿ ಆಚರಣೆಯ ವೇಳೆ ಕೆಲವರಿಗೆ ಮೂಡಬಹುದಾದ ಗೊಂದಲಗಳು, ಭಯ ಮತ್ತು ಅದಕ್ಕಿರೋ ಪರಿಹಾರಗಳು. ವೀಕ್ಷಕರೇ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ಎಲ್ಲ ವಿಶೇಷ ವಿಡಿಯೋ ಅಪ್ಡೇಟ್ಗಳಿಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಒತ್ತಿ. Thank you.